ಪ್ರೀತಿಗೆ ಸಾಕಷ್ಟು ನಿದರ್ಶನಗಳಿವೆ. ರೋಮಿಯೋ, ಜೂಲಿಯೆಟ್, ಲೈಲಾ, ಮಜ್ನು ಅಂತ ಹಲವಾರು ಪ್ರೇಮ ನಿದರ್ಶನಗಳು ನಮ್ಮ ಮುಂದೆ ಇದೆ. ಆದ್ರೆ ಸ್ನೇಹಕ್ಕೆ ನಿದರ್ಶನ ಅಂತ ಇದ್ರೆ ಅದು ಕೃಷ್ಣ ಮತ್ತು ಕುಚೇಲ. ಈ ಸ್ನೇಹವನ್ನ ನಾವು ಚಿಕ್ಕ ವಯಸ್ಸಿನಿಂದ ನೋಡ್ಕೊಳ್ತಾ, ಓದ್ಕೊಳ್ತಾ, ಕೇಳ್ಕೊಳ್ತಾ ಬಂದಿದೀವಿ. ಆದ್ರೆ ಆಸ್ತಿ, ಅಂತಸ್ತು, ಸಂಪತ್ತು ಇವೆಲ್ಲ ಸಾಕಷ್ಟು ಗಳಿಸಬಹುದು. ಗಳಿಸಿದ್ದನ್ನ ಹಾಗೆ ಕಳೆದೋಗ್ಬೋದು. ಆದ್ರೆ ಎಂತಹ ಸಂದರ್ಭದಲ್ಲೂ ನಿನ್ನೊಂದಿಗೆ ನಾನಿರುವೆ ಎಂಬ ಆ ವ್ಯಕ್ತಿಯನ್ನ, ಆ ಶಕ್ತಿಯನ್ನ ಯಾವತ್ತೂ ಕಳ್ಕೋಬಾರದು. ಯಾಕಂದ್ರೆ ಗಳಿಸಿದ ಆಸ್ತಿ ಬರುತ್ತೆ, ಕಳೆದುಕೊಂಡ ಸಂಪತ್ತು ಮತ್ತೆ ಸಂಪಾದಿಸಬಹುದು. ನಿನ್ನೊಂದಿಗೆ ನಾನಿರುವೆ, ಎಂತ ಸಂದರ್ಭದಲ್ಲೂ ನಾನು ನಿನ್ನೊಂದಿಗಿರುವೆ ಎನ್ನುವ ಆ ವ್ಯಕ್ತಿ ಕಳೆದುಕೊಂಡರೆ ಮತ್ತೆ ಸಿಗುತ್ತಾ? ಸಿಗಲ್ಲ. ಅದು ತಂದೆ ಆಗ್ಬೋದು, ತಾಯಿ ಆಗ್ಬೋದು, ಎಲ್ಲಕ್ಕಿಂತ ಮಿಗಿಲಾಗಿ ಒಬ್ಬ ಸ್ನೇಹಿತನಾಗ್ಬೋದು. ಆ ಸ್ನೇಹಕ್ಕೆ ನಮ್ಮ ಬೆಲೆ, ನಮ್ಮ ಬಾಂಧವ್ಯ, ನಮ್ಮ ಪ್ರೀತಿ, ನಮ್ಮ ವಿಶ್ವಾಸ ಎಂಬ ಹಲವಾರು ಅಂಶಗಳನ್ನ ಸೇರಿಸಿ ಬೆಳೆಸಬೇಕು ಸ್ನೇಹಿತರೆ. ಯಾವಾಗಲೂ ನಿನ್ನ ಕೊನೆ ಕ್ಷಣದ ಪಯಣದಲ್ಲಿಯೂ ನನ್ನ ಹೆಗಲು ನಿನಗಾಗಿ ಕಾಯುತ್ತಿರುತ್ತದೆ ಎಂದು ಹೇಳುವಂತ ಪ್ರತಿಯೊಬ್ಬ ಆ ವ್ಯಕ್ತಿ ಪ್ರತಿಯೊಬ್ಬರ ಜೀವನದಲ್ಲಿರ್ತಾನೆ. ನಿಮ್ಮ ಜೀವನದಲ್ಲೂ ಆ ವ್ಯಕ್ತಿ ಇದ್ದಾನೆ. ಅವನ್ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ಅಂತ ವ್ಯಕ್ತಿಯನ್ನ ಯಾವತ್ತೂ ಕಳ್ಕೋಬೇಡಿ. ಎಲ್ಲರ ಬಾಳಲ್ಲೂ ಕೂಡ ಆ ಒಬ್ಬ ಆಪದ್ ಬಾಂಧವ, ನಿಮ್ಮವ, ನಿಮಗಾಗಿ ಇರುವವ, ನಿಮ್ಮ ಉಸಿರಿಗೆ ಉಸಿರಾಗಿ ಹೆಗಲಿಗೆ ಹೆಗಲು ಕೊಡುವ ಆ ವ್ಯಕ್ತಿಯನ್ನ ಪ್ರೀತಿಸಿ, ಗೌರವಿಸಿ.